ಎಲ್ರಿಗೂ ನಮಸ್ಕಾರ, ನನ್ ಮಿನಿಲಾ ಫ್ರಮ್ ಕುವೈತ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನನ್ನ ಜೊತೆ ನಿಮ್ಮೆಲ್ಲರನ್ನೂ ಒಂದು ಸ್ಪೆಷಲ್ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತೀನಿ. ಕುವೈತಲ್ಲಿ ಇದೊಂದು ಬಿಗ್ಗೆಸ್ಟ್ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಈ ಮಾರ್ಕೆಟ್ ಸ್ಪೆಷಾಲಿಟಿ ಏನಂದ್ರೆ ಅಡಿಯಿಂದ ಮುಡಿಯೋರ್ಗು ಎಲ್ಲ ಸಿಗುತ್ತೆ. ಹೆಚ್ಚಾಗಿ ಸೆಕೆಂಡ್ ಹ್ಯಾಂಡ್ಲೆ ಸಿಗುವಂತ ಈ ಮಾರ್ಕೆಟ್ ಅಲ್ಲಿ ಫಸ್ಟ್ ಹ್ಯಾಂಡಲ್ ನ ಹುಡುಕಿ ಹುಡುಕಿ ತಗೋಬೇಕಾಗುತ್ತೆ. ಹಾಗಾದ್ರೆ ಬನ್ನಿ ನುಗ್ಗಿ ನೋಡೇ ಬಿಡೋಣ. ಕ್ಯಾಮ್ರಾಮ್ಯಾನ್ ಪುಟ್ಟಿ ಜೊತೆ Param Positive aatma.
ಚೆನ್ನಾಗುಂಟಾ? ಮಿಣಿ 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 ಅಂತ ಇದೆ ಅದು. ನಡಿ ತಗೊಳ್ತಿ. ಆಫಡಿ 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 ಆಫಡಿ. ಉಪಯೋಗಿಸಿರೋದ ಅದ್ ನೋಡ್ರೆ ಗೊತ್ತಾಗ್ತದೆ ಹಳೆ ಹಳೆ ಮುದುಕಿ ಅಂತ. ಅದೇ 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 ಅದೇ. ಅವ್ನು ನನ್ನ ಕೊಲಿಗೊಬ್ಬ ಇದ್ದಾನೆ, ಅವರು ಮಾಡೆಲ್ ಅವ್ರು ಇದೇ ತರ ಯೂಸ್ ಮಾಡ್ತಾರೆ. ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ ಅವ್ರು ಯೂಸ್ ಮಾಡೋದು. ಇದು ಲೇಡೀಸ್ಗಾ ಚಿಕ್ಕದಿದೆ, ನೀನ್ ಜಿಮ್ ಮಾಡಿದ್ರೆ ಮಾಡ್ಬೋದು. ಎಷ್ಟು ಕೆಜಿ ಇದೆ? ಹಾ ಹೌದಾ? ಯಾ ಮಾಶಾಲ್ಲ.